NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ರೈತ ಮುಖಂಡರಾದ ಅಂದಪ್ಪ ಕೋಳೂರು ಇವರಿಂದ ಪೂಜಾರ್ ಕುಟುಂಬದ ನೂತನ ವಧುವರರಿಗೆ ಶುಭ ಕೋರಿದರು. ಕೊಪ್ಪಳ ತಾಲೂಕಿನ ಕರ್ಕಿಹಳ್ಳಿ ಗ್ರಾಮದಲ್ಲಿ ವರನ ಮನೆಯ ಮುಂದೆ ಮದುವೆಯ ಮಂಟಪದಲ್ಲಿ ಜರುಗಿದ ಇಂದ್ರಪ್ಪ ಹನುಮಪ್ಪ ಪೂಜಾರಿ ಇವರ ಮಗಳ ಮದುವೆ ಸಮಾರಂಭಕ್ಕೆ ಆಗಮಿಸಿದ್ದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಇವರಿಂದ ವಧುವರರಿಗೆ ಆಶೀರ್ವಾದ ಮಾಡಿ ಅಕ್ಷತೆ ಹಾಕಿ ಇವರಿಗೆ ಶುಭ ಕೋರಿದರು. ಈ ಶುಭ ಸಂದರ್ಭದಲ್ಲಿ ಮಂಜುನಾಥ್ ಪೂಜಾರ್, ಹನುಮಪ್ಪ ಹೊಸಮನಿ, ಹಿರಿಯ ಮುಖಂಡರಾದ ಹನುಮಪ್ಪ ಮಡಿವಾಳರ್ ಹಾಗೂ ರೈತ ಸಂಘದ ಕಾರ್ಯಕರ್ತರು ದೇವೇಂದ್ರಪ್ಪ ಗಂಗೋಜಿ, ಶರಣಪ್ಪ ಮಾರುತಿ, ಯಲ್ಲಪ್ಪ ಗಚ್ಚಿನಮನಿ, ಗುರುಪಾದಪ್ಪ ಕಮ್ತರ್ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು.